ಮಾಗಡಿ ತಾಲೂಕಿನ ಬ್ಯಾಲಕೆರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠ ಶಾಲೆಯಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನಡೆಸಲಾಯಿತು.
ನಾವೆಲ್ಲ ಪುಷ್ಪಗಳು ಪರಿಮಳವ ಬೀರುವೆವು, ಸ್ವಾಗತವ ಕೋರುವೆವು ಇಂದಿನ ದಿನ, ಇಂದಿನ ದಿನ. ನಾನು ಮಲ್ಲಿಗೆ ಬಹಳ ದುಂಡಗೆ, ನನ್ನಂತ ದುಂಡಗೆ ಯಾರೂ ಇಲ್ಲ, ನನ್ನಂತ ದುಂಡಗೆ ಯಾರೂ ಇಲ್ಲ. ನಾವೆಲ್ಲ ಪುಷ್ಪಗಳು ಪರಿಮಳವ ಬೀರುವೆವು, ಸ್ವಾಗತವ ಕೋರುವೆವು ಇಂದಿನ ದಿನ, ಇಂದಿನ ದಿನ. ನಾನು ಮಲ್ಲಿಗೆ ಬಹಳ ದುಂಡಗೆ, ನನ್ನಂತ ದುಂಡಗೆ.
ಇನ್ನೊಂಚೂರು ಗಗನ, ಇದಕ್ಕೆ ಇನ್ನೊಂಚೂರು ಡ್ರಾಯಿಂಗ್ ಮಾಡು ಅದನ್ನು ಅದನ್ನು ಹಾಂ, ಇವಳು ಇವಳು.
ಫಸ್ಟು ಅವ್ರ ಅಕ್ಕ ಏನ?
ಏನಪ್ಪ, ನನಗೇನು ಆಶ್ಚರ್ಯ ಆಶ್ಚರ್ಯ.
ಸಮುದ್ರ ವಸತೆ ದೇವಿ ಪರ್ವತ ಸರಮಂಡಲಿ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ನಮಸ್ತೆ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಓಂ ಶಾಂತಿ ಶಾಂತಿ ಶಾಂತಿ. ರಾಮಸ್ಕಂದ ಮುನಿಮಂಗಲಂ ವೈನತೇಯಂ ಸೋದರಂ ಶಾಂತಿ ತಲೆ ದಪ್ಪ ಆಗ್ಲಿಲ್ಲ, ಅಲ್ಲೇ ಎಷ್ಟು ಚೆನ್ನಾಗಿ ಮಾಡಿದೆ.
ಇಲ್ಲಪ್ಪ, ಇಲ್ಲಿ ಆ ಕಡೆ ಬರಲ್ವಾ?
ಕಾರಂಜಿ ಕಾರ್ಯಕ್ರಮ ನಡೀತಿದೆ ಕ್ಲಸ್ಟರ್ ಮಟ್ಟದಲ್ಲಿ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹಾಂ
ಯಾವ ರೀತಿ ನಡೀತಿದೆ?
ಸರ್, ಇವತ್ತು ನಮ್ಮ ಬ್ಲ್ಯಾ ಬ್ಯಾಲ್ಕೆರೆ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ನಾವು ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ನಮ್ಮ ಸಿ ಆರ್ ಪಿ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇಲ್ಲಿಗೆ ಸುಮಾರು ಒಂದು ನೂರ ಐವತ್ತು ಮಕ್ಕಳು ಈ ಒಂದು ಪ್ರತಿಭಾ ಕಾರಂಜಿ ಕಾರಂಜಿ ಕಾರ್ಯಕ್ರಮಕ್ಕೆ ಭಾಗವಹಿಸಿದರು. ಇದಕ್ಕೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಸಹಕಾರ ನೀಡಿದರು ಮತ್ತು ನಮ್ಮ ಎಸ್ ಡಿ ಎಮ್ ಸಿ ಅವರು ಮತ್ತು ನಮ್ಮ ಊರಿನ ಗ್ರಾಮಸ್ಥರುಗಳು ಕೂಡ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ತುಂಬ ಸಹಕಾರವನ್ನು ನೀಡಿದ್ದಾರೆ. ನಮ್ಮ ಶಿಕ್ಷಕರು ಕೂಡ ಅದಕ್ಕೆ ತಕ್ಕಂತೆ ನೇತೃತ್ವವನ್ನು ವಹಿಸಿ ಆ, ಈ ಒಂದು ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೀಲಿಕ್ಕೆ ಸಹಕಾರಿಯಾಗಿದೆ ಸರ್.
ಸರ್, ತಮ್ಮ ಹೆಸರು?
ಸರ್, ನನ್ನ ಹೆಸರು ವೆಂಕಟೇಶ್ ಅಂತ, ಈ ಬ್ಯಾಲ್ಕೆರೆ ಸ್ಕೂಲು ಮುಖ್ಯ ಶಿಕ್ಷಕರು ಸರ್.